ನಮಸ್ಕಾರ, ಮನಸಾರೆ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವಿರೋದು ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ, ರಾಮನಗರ. ರಾಮನಗರದಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನದ ಬಳಿ ನಾವಿವತ್ತಿದ್ದೀವಿ. ಕೆಂಗಲ್ ಹನುಮಂತರಾಯ, ಕೆಂಗಲ್ ಆಂಜನೇಯ ಸ್ವಾಮಿ, ಅಯ್ಯನಗುಡಿ ಎಂದೆಲ್ಲ ಕರೆಯಲ್ಪಡುವ ಈ ಕೆಂಗಲ್ ಹನುಮಂತರಾಯನ ದೇವಸ್ಥಾನದ ಸನ್ನಿಧಿಯಲ್ಲಿ ಈ ದಿನ ನಾವಿದ್ದೀವಿ. ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ಹೋಗಬೇಕಾದ್ರೆ ನಮಗೆ ಈ ದೇವಾಲಯ ಕಾಣಿಸುತ್ತೆ. ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ರಾಮನಗರ ಸಮೀಪ ಎಡಭಾಗದಲ್ಲಿ ನಾವು ಈ ದೇವಸ್ಥಾನವನ್ನ ನೋಡ್ಬೋದು. ಹಾಗೂ ಬೆಂಗಳೂರಿಂದ ಮೈಸೂರಿಗೆ ಹೋಗೋದಾದ್ರೆ ರಾಮನಗರ ಆದ ನಂತರ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ನಮಗೆ ಕಾಣಿಸುತ್ತೆ. ಸುಮಾರು ಎಂಟುನೂರು ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿರುವಂತಹ ಪುರಾತನ ಆಂಜನೇಯ ಸ್ವಾಮಿ ದೇವಾಲಯ ಇದು. ಇದು ನೀವು ನೋಡ್ತಾ ಇರೋದು ದೇವಸ್ಥಾನದ ಮುಂಭಾಗ. ಈ ದೇವಸ್ಥಾನದ ಎಂಟ್ರೆನ್ಸ್ ಇಂದ ನಾವು ಒಳಭಾಗಕ್ಕೆ ಹೋದ ನಂತರ ಬಲಭಾಗದಲ್ಲಿ ಕಲ್ಯಾಣಿಯನ್ನ ನಾವು ನೋಡಬಹುದು. ಇದು ದೇವಸ್ಥಾನದ ಎಂಟ್ರಿಯಲ್ಲಿ ಇರುವಂತಹ ಗೋಪುರ. ಈ ಗೋಪುರವನ್ನ ದಾಟ್ಕೊಂಡು ನಾವು ಮುಂದೆ ಹೋದ್ರೆ ಅಲ್ಲಿ ನಮಗೆ ದೇವಸ್ಥಾನದ ಮುಖ್ಯ ದ್ವಾರ ಸಿಗುತ್ತೆ. ಆ ಮುಖ್ಯ ದ್ವಾರದ ಮೂಲಕ ನಾವು ದೇವಸ್ಥಾನದ ಒಳಗಡೆ ಪ್ರವೇಶ ಪಡಿಬೋದು. ದೇವಸ್ಥಾನದ ಪ್ರವೇಶ ದ್ವಾರವನ್ನ ದಾಟಿ ಮುಂದೆ ಬಂದಾಗ ಬಲಭಾಗದಲ್ಲಿ ಇರುವಂತಹ ಕಲ್ಯಾಣಿ ಇದು. ಕಲ್ಯಾಣಿ ಹಾಗೂ ಸುತ್ತಲೂ ಕೂಡ ಮರಗಿಡಗಳನ್ನ ನಾವು ನೋಡ್ಬೋದು. ದೇವಸ್ಥಾನದ ಸುತ್ತಲೂ ಗಿಡ ಮರಗಳಿಂದ ಹಚ್ಚ ಹಸಿರಿನಿಂದ ಕೂಡಿದೆ. ಇದು ದೇವಸ್ಥಾನದ ಸಂಪೂರ್ಣ ಹೊರಭಾಗದ ಚಿತ್ರಣ. ಕೆಂಗಲ್ ಹನುಮಂತಯ್ಯನವರು ನಿರ್ಮಿಸಿದಂತಹ ಈ ದೇವಾಲಯ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ಹೆಚ್ಚು ಹೆಚ್ಚು ಭಕ್ತರನ್ನು ಆಕರ್ಷಿಸುತ್ತಿರುವ ಅಂಜನಿ ಪುತ್ರನಿಗೆ ಪ್ರತಿನಿತ್ಯ ಪೂಜೆ ನೆರವೇರುತ್ತೆ ಹಾಗೂ ಅಸಂಖ್ಯಾತ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನವನ್ನ ಪಡ್ಕೊಂಡು ಹೋಗ್ತಾರೆ.
ಬನ್ನಿ, ಹನುಮಂತರಾಯನ ದರ್ಶನವನ್ನ ಪಡ್ಕೊಂಡು ಬಂದ್ಬಿಡೋಣ. ಹನುಮಂತನ ಗುಡಿ ಸಾಮಾನ್ಯವಾಗಿ ದಕ್ಷಿಣ ಅಥವಾ ಪಶ್ಚಿಮಾಭಿಮುಖವಾಗಿ ಇರುತ್ತದೆ. ಆದರೆ ಕೆಂಗಲ್ನಲ್ಲಿ ಮಾತ್ರ ಆಂಜನೇಯ ಉತ್ತರಾಭಿಮುಖವಾಗಿ ನಿಂತಿರುವುದು ವಿಶೇಷ. ಮತ್ತೊಂದು ವಿಶೇಷ ಅಂದ್ರೆ ಕೆಂಪು ಕಲ್ಲಿನ ಈ ಮೂರ್ತಿ ಉದ್ಭವ ಮೂರ್ತಿ. ಹನುಮಂತನ ಬಾಲದಲ್ಲಿ ಗಂಟೆ ಇದೆ, ಎಡಭಾಗದಲ್ಲಿ ಸೌಗಂಧಿಕ ಪುಷ್ಪವಿದೆ. ಜಟಾಯು ಪಕ್ಷಿಗೆ ಮೋಕ್ಷ ನೀಡಿ ಆಯಾಸಗೊಂಡ ಹನುಮ ರಕ್ತಚಂದನವನ್ನ ಲೇಪನ ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾನೆ ಎಂಬುದು ಭಕ್ತರ ನಂಬಿಕೆ. ಸಂಕ್ರಾಂತಿಯಂದು ಸೂರ್ಯಕಿರಣ ಹನುಮಂತನ ಪಾದವನ್ನ ಸ್ಪರ್ಶ ಮಾಡುತ್ತೆ. ಪ್ರತಿ ವರ್ಷ ನಡೆಯುವ ಅದ್ದೂರಿ ಜಾತ್ರಾ ಮಹೋತ್ಸವಕ್ಕೆ ಅಸಂಖ್ಯಾತ ಭಕ್ತರು ಪಾಲ್ಗೊಳ್ತಾರೆ. ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ವಿಶೇಷ ಬೆಣ್ಣೆ ಅಲಂಕಾರ ಇಲ್ಲಿ ನಡೆಯುತ್ತದೆ. ಈ ಮಾರುತಿಗೆ ಹನ್ನೆರಡು ಪ್ರದಕ್ಷಿಣೆಗಳನ್ನ ಹಾಕಿ ಭಕ್ತಿಯಿಂದ ಬೇಡಿಕೊಂಡ್ರೆ ಇಷ್ಟಾರ್ಥವು ನೆರವೇರುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ಅಸಂಖ್ಯಾತ ಭಕ್ತರು ಬಂದು ಎಲ್ಲರೂ ಕೂಡ ಮಾರುತಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸನ್ನ ನಮ್ಮಿಂದ ನೀವು ನೋಡಬೇಕು ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನಿಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋಯೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.